ನಮಸ್ಕಾರ ಎಲ್ರಿಗೂ, ನಾನು ಶರತ್. ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಮತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ ಮಕ್ಕಳು ಮನೆಗೆ ಬಂದಾಗ ಏನು ಕೊಡೋದು ಅನ್ನೋದೊಂದು ದೊಡ್ಡ ತಲೆ ಬಿಸಿ ಆಗಿದೆ. ಇವತ್ತೊಂದು ಸಿಂಪಲ್ ಈಸಿ ಕ್ವಿಕ್ ಸ್ನ್ಯಾಕ್ನ ಹೇಳ್ಕೊಡ್ತಾ ಇದ್ದೀನಿ. ಕೆಲವೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡೋದು, ಚೀಸನ್ನು ಬ್ರೆಡ್ ಒಳಗಡೆ ಸ್ಟಫ್ ಮಾಡಿ ರೆಡಿ ಮಾಡುವಂಥದ್ದು. ಇದನ್ನ ಹೇಗೆ ಮಾಡೋದು, ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನ ನೋಡೋಣ. 4 ಸ್ಲೈಸ್ ಬ್ರೆಡ್, 3 ಟೇಬಲ್ ಸ್ಪೂನ್ ಅಷ್ಟು ಬೆಣ್ಣೆ ತಗೊಂಡಿದ್ದೀನಿ, ಅಂದ್ರೆ ಬಟರ್, 8ರಿಂದ 10 ಎಸಳು ಬೆಳ್ಳುಳ್ಳಿನ ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ Mozzarella Cheese, ಸ್ವಲ್ಪ ದೊಣ್ಣೆ ಮೆಣಸು ಅಂದ್ರೆ Capsicum, ಅರ್ಧ ಟೀ ಸ್ಪೂನ್ ಅಷ್ಟು Chilli Flakes, ಅರ್ಧ ಟೀ ಸ್ಪೂನ್ ಅಷ್ಟು Oregano, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೋಳ, ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಬೌಲ್ ತಗೊಂಡಿದ್ದೀನಿ. ಬೌಲಿಗೆ ಮೊದಲು ನಾನು ಬೆಣ್ಣೆ ಹಾಕೊಳ್ತಾ ಇದ್ದೀನಿ. ಬೆಣ್ಣೆನ ಮೊದಲೇ ಒಂದು ಅರ್ಧ ಗಂಟೆ ಮೊದಲು ಫ್ರಿಡ್ಜ್ ಇಂದ ತೆಗೆದು ಹೊರಗಡೆ ಇಡಿ. ಈ ಟೆಕ್ಸ್ಚರ್ ಅಲ್ಲಿ ಅದು ಇರಬೇಕು, ಅಂದ್ರೆ ಮ್ಯಾಶ್ ಮಾಡಿದ್ರೆ ಮ್ಯಾಶ್ ಆಗೋ ತರ ಇರಬೇಕು. ತುರಿದಿಟ್ಕೊಂಡಿರೋ ಬೆಳ್ಳುಳ್ಳಿ, Chilli Flakes, Oregano. ನೀವು ಅನ್ಸಾಲ್ಟೆಡ್ ಬಟರ್ ತಗೊಂಡ್ರೆ ಮಾತ್ರ ಉಪ್ಪು ಮಿಕ್ಸ್ ಮಾಡ್ಕೊಳ್ಳಿ. ಸಾಲ್ಟೆಡ್ ಬಟರ್ ಅಲ್ಲಿ ಆಲ್ರೆಡಿ ಉಪ್ಪು ಇರುತ್ತೆ, ಆದ್ರಿಂದ ಮತ್ತೆ ಸಾಲ್ಟ್ ಹಾಕ್ಬೇಕು ಅಂತ ಇಲ್ಲ. ಇದಕ್ಕೆ ನಾನು ಉಪ್ಪು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದ್ರೆ ನಾನು ಅನ್ಸಾಲ್ಟೆಡ್ ಬಟರ್ ತಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿರೋ ಬಟರ್ ಮಿಕ್ಸ್ಚರ್ನ ತೆಗೆದು ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. 2 ಸ್ಲೈಸ್ಗಳ ಮಧ್ಯದಲ್ಲಿ ಈ ತರ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಮೊಜರೆಲ್ಲಾ ಚೀಸ್ನ ಹಾಕೊಳ್ಳೋಣ. ಒಂದು ಸ್ಲೈಸ್ ಮೇಲೆ ಹಾಕೊಂಡ್ರೆ ಸಾಕು. ಇನ್ನೊಂದನ್ನ ನಾವು ಮುಚ್ಚೋದಿಕ್ಕೆ ಯೂಸ್ ಮಾಡ್ತೀವಿ. ಇದ್ರ ಮೇಲೆ ಸ್ವಲ್ಪ ಕ್ಯಾಪ್ಸಿಕಮ್ನ ಹರಡ್ಕೊಳ್ಳೋಣ. ನೀವು ಇದ್ರ ಬದಲಿಗೆ ಬೇರೆ ತರಕಾರಿಗಳು ಅಥವಾ ನಿಮ್ಮ ಹತ್ರ ಸಾಸೇಜ್ ಇದ್ರೆ ಅದನ್ನು ಹಾಕೊಳ್ಬೋದು, ಕ್ಯಾರೆಟ್ ಇದ್ರೆ ಅದನ್ನು ಹಾಕೊಳ್ಬೋದು. ಇದ್ರ ಮೇಲೆ ಸ್ವಲ್ಪ ಜೋಳನೂ ಹಾಕೊಳ್ತಾ ಇದ್ದೀನಿ. ಒಂದು ಸ್ಲೈಸ್ ಮೇಲೆ ಇನ್ನೊಂದು ಸ್ಲೈಸ್ನ ಹೀಗೆ ಮುಚ್ತಾ ಇದ್ದೀನಿ. ನೋಡಿ, ಇದು ರೆಡಿಯಾಗಿದೆ. ಒಂದು ಪ್ಯಾನಲ್ಲಿ ಬೆಣ್ಣೆ ಬಿಸಿ ಮಾಡಿಕೊಂಡು ಬ್ರೆಡ್ನ ಹಾಕಿ ಕಡಿಮೆ ಉರಿಲಿ ಒಂದು 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಒಂದು ಸೈಡ್, ಯಾಕಂದ್ರೆ ಚೀಸ್ ಒಳಗಡೆ ಇರೋ ಚೀಸ್ ಮೆಲ್ಟ್ ಆಗೋ ತನಕ ಮಾತ್ರ.
ಮುಚ್ಚಿ ಬೇಯಿಸಿದ್ರೆ ಬೇಗ ಆಗುತ್ತೆ.
ಇದನ್ನ ತಿರುವಾಕೋಣ.
ಚೀಸ್ ಸ್ಯಾಂಡ್ವಿಚ್ ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ.
ಮಕ್ಕಳು ಇದನ್ನ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನ ನೀವು ಈವ್ನಿಂಗ್ ಸ್ನ್ಯಾಕ್ಸಿಗೆ ಕೊಡ್ಬೋದು ಅಥವಾ ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ಹಾಕ್ಬೋದು. ಮಕ್ಕಳದು ಆಲ್ ಟೈಮ್ ಫೇವ್ರೆಟ್ ಸ್ನ್ಯಾಕ್ ಇದು. ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೊಂದ್ಸಲ ಭೇಟಿಯಾಗೋಣ ಇನ್ನೊಂದು ಹೊಸ ರೆಸಿಪಿ ಜೊತೆ. ನಮಸ್ಕಾರ.